ಎಲ್ರಿಗೂ ನಮಸ್ಕಾರ. ಇವತ್ತು ಮಾವಿನ ಬಗ್ಗೆ ಮಾತನಾಡುವ. ಹಣ್ಣುಗಳ ರಾಜ ಎಂದೇ ಖ್ಯಾತವಾಗಿರುವ ಮಾವಿನ ಹಣ್ಣಿನ ಸಂಸ್ಕೃತದಲ್ಲಿ ಆಮ್ರಫಲ ಎಂದು ಕರೆಯುತ್ತಾರೆ. ಪಿತ್ತ ಮತ್ತು ಮೂಲವ್ಯಾಧಿ ಸಮಸ್ಯೆ ಇದ್ದವರು ಮಾವಿನ ಹಣ್ಣಿನ ರಸಕ್ಕೆ ಕಲ್ಲು ಸಕ್ಕರೆ ಸೇವಿಸಿ, ನಿಯಮಿತ ಪ್ರಮಾಣದಲ್ಲಿ ಸೇವಿಸಿ. ಅಜೀರ್ಣ ಮತ್ತು ಅತಿಸಾರವಿದ್ದಲ್ಲಿ ಮಾವಿನ ಗಿಡದ ತೊಗಟೆಯ ಚೂರ್ಣ ಮತ್ತು ಬಿಲ್ಡ ಗಿಡದ ತೊಗಟೆಯಿಂದ ಮಾಡಿದ ಕಷಾಯ ಸೇವನೆ ಬಹಳ ಪರಿಣಾಮಕಾರಿಯಾಗಿದೆ. ಬಾಯಿಯ ರುಚಿ ಇಲ್ಲದಿರುವಾಗ, ಅತಿ ಬಾಯಾರಿಕೆಯಾದಾಗ ಮಾವಿನ ಹಣ್ಣಿನ ಪಾನಕ ಸೇವನೆ ಉತ್ತಮ. ಮಧುಮೇಹದಂಥ ತೊಂದರೆಯಲ್ಲಿ ಮಾವಿನ ಹಣ್ಣಿನ ಬೀಜದ ಚೂರ್ಣ ಮತ್ತು ನೇರಳೆ ಹಣ್ಣಿನ ಬೀಜದ ಚೂರ್ಣದ ಕಷಾಯದ ಸೇವನೆಯ ಪರಿಣಾಮಕಾರಿಯಾಗಿರುತ್ತದೆ. ದೇಹದ ತೂಕ ಹೆಚ್ಚಾಗಲು, ಶರೀರ ದೌರ್ಬಲ್ಯವಿದ್ದಾಗ ಪಕ್ಕ ಮಾವಿನ ಹಣ್ಣಿನ ಸೇವನೆ ಮಾಡುವುದರಿಂದ ದೇಹದ ತೂಕ ಹೆಚ್ಚಾಗುತ್ತದೆ ಮತ್ತು ದೌರ್ಬಲ್ಯ ಕಡಿಮೆಯಾಗುತ್ತದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಸ್ಪೆಷಲಿ ಫಾರ್ ಪಿತ್ತ ಮತ್ತು ಮೂಲವ್ಯಾಧಿ ಸಮಸ್ಯೆಗೆ ಮಾವಿನ ಹಣ್ಣು ಒಳ್ಳೆಯದಂತ ಆಯುರ್ವೇದಿಕಲ್ಲಿ ಹೇಳಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.